ಬಿ ಜೆ ಪಿಯವರಿಗೆ ಅವರಿಗೆ ಇವಾಗ ಕೆಲಸ ಇಲ್ಲ ಅವರು ನಮಗೆ ಕೇಂದ್ರ ಸರ್ಕಾರದಿಂದ ಇರೋದು ಅನ್ಯಾಯದ ಬಗ್ಗೆ ಮಾತಾಡಿದ್ರ ತೆರಿಗೆ ಬಗ್ಗೆ ಮಾತಾಡಿದ್ರ ರೈತರಿಗೆ ಏನು ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗ್ತಾಯಿದೆ ಅದ್ರ ಬಗ್ಗೆ ಮಾತಾಡ್ತಾರಾ ಅವರಿಗೆ ಅಸ್ತಿತ್ವವನ್ನು ಉಳಿಸ್ಕೊಳ್ಲಿಕ್ಕೆ ಕುರ್ಚಿಯನ್ನು ಉಳಿಸ್ಕೊಳ್ಲಿಕ್ಕೆ ಆರ್ ಎಸ್ ಎಸ್ಸಿನ ಮನೋಲಯಕೆಗೆ ಇವತ್ತು ಅವ್ರು ಮಾಡ್ತಾ ಇರೋದು ಈಗ ಹಿಂದೆ ನಿಮ್ಗೆ ನೆನಪಿದ್ರೆ ಈ ಇದೇ ಏನು ಈ ಕರಾವಳಿ ಲ್ಯಾಬ್ರೇಟ್ರಿಗಳನ್ನು ಇವರೆಲ್ಲ ಕಡೆ ಸ್ಟಾ ಎಸ್ಟಾಬ್ಲಿಷ್ ಮಾಡಬೇಕಂತ ಹೊರಟಿದ್ದಾರೆ ಪ್ರಯೋಗಾಲಯಗಳ ಎಲ್ಲ ಕಡೆ ಹ್ಞೂ ಕರಿಗೌಡ ನಂಜೇಗೌಡ ನೆನ್ಪಿದೆಯಾ ತಮಗೆ ಹೋದ ಬಾರಿ ಮಾ ಏನು ಈ ಬಾವುಟದ ಬಗ್ಗೆ ನೆನಪಿದೆಯಾ ತಮಗೆ ಇವ್ರದ್ದು ಕೆಲಸನೇ ಇದು ಇನ್ನು ತನಿಖೆ ನಡೀತಾ ಇದೆ ಇಪ್ಪತ್ತು ಮೂವತ್ತು ಜನಕ್ಕೆ ನಾವು ಬಂಧನ ಮಾಡಿದ್ದೀವಿ ಇನ್ನೇನು ಬೇಕಂತ ಇವರಿಗೆ ಶಾಂತಿ ಸಭೆಗೂ ಕೂಡ ಬಂದಿಲ್ಲ ಇವರು ಸ್ವಲ್ಪನ ನಾಚಿಕೆ ಇದೆಯಾ ಇವರಿಗೆ ಇವರು ಏನೋ ಭಾಳ ದೊಡ್ಡ ದೇಶಪ್ರೇಮಿ ಅಂತಾರಲ್ಲ ಯಾಕಪ್ಪ ಇಂಡಿಯಾ ಈಗ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಆದಮೇಲೆ ಇವರು ಯಾಕೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ತಾ ಇದ್ದಾರೆ ಏನಾದರೂ ಅದಕ್ಕೆ ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಸಮಾಧಾನ ಆದಂಥ ಉತ್ತರ ಸಿಕ್ತಾ ಎಲ್ಲಿಗಾನ ಅದ್ರ ಬಗ್ಗೆ ಯಾಕೆ ಕೋರ್ಟಿಗೆ ಹೋಗಲ್ಲ ಇವರು ಅದರಿಂದ ನಮ್ಮ ನಮ್ಮ ದೇಶದವರಿಗೆ ಧಕ್ಕೆ ಇಲ್ವಾ ಯಾವುದೋ ಕೆಲ್ಸಕ್ಕೆ ಬರಲಾರ್ದಕ್ಕೆ ಕೋರ್ಟಿಗೆ ಹೋಗೋದು ಯಾವುದೋ ಒಂದು ಕೆಲ್ಸಕ್ಕೆ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಏನಾಯ್ತು ರೀ ಹೋದ ಬಾರಿನೂ ಮಾಡಿದ್ರಲ್ಲ ಗಲಾಟೆ ಮಂಡ್ಯ ಚಲೋ ಮಾಡಿದ್ರು ಮದ್ದೂರು ಚಲೋ ಮಾಡಿದ್ರು ಏನಾಯಿತು ಮೊನ್ನೆ ಧರ್ಮಸ್ಥಳಕ್ಕೆ ಹೋದ್ರು ಧರ್ಮಸ್ಥಳ ಚಲೋ ಮಾಡಿದ್ರು ಯಾರು ಪರವಾಗಿ ಮಾಡಿದ್ರು ಧರ್ಮಸ್ಥಳ ಚಲೋ ಧರ್ಮಾಧಿಕಾರಿಗಳು ಪರವಾಗಿ ಮಾಡಿದ್ರು ಸೌಜನ್ಯ ಮನೆಗೆ ಹೋಗಿದ್ರಲ್ಲ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ ಅದು ಯಾರು ಪರವಾಗಿ ಹೋಗಿದ್ರು ಇಡುತ್ತಾರೆ ಇಡ್ತಾರೆ ಇವರು ಇವ್ರಿಗೆ ಕೆಲಸನೇ ಇವ್ರೆ ಆಮೇಲೆ ಯಾರ್ಯಾರು ಇವತ್ತು ನಮ್ಗೆ ಹೇಳ್ತಾ ಇರೋದು ನೀತಿ ಪಾಠ ಯಾರು ಬೋಗಸ್ ಸ್ಟ್ಯಾಚು ಕಟ್ಟಿದವರ ಪರಶುರಾಮ್ ಸ್ಟ್ಯಾಚು ಕಟ್ಟಿದವರ ಅವ್ರು ನಮ್ಗೆ ನೀತಿ ಪಾಠ ಹೇಳ್ತಾ ಇದ್ದಾರೆ ಇವತ್ತು ಇಪ್ಪತ್ತೊಂದು ಅರೆಸ್ಟ್ ಮಾಡಿರೋರು ಏನ್ ಅಮಾಯಕ್ರೇನ್ರಿ ತನಿಖೆ ಮಾಡ್ತಾ ಇದೀವಲ್ಲ ಮಾಡಿರ್ಲಿ ಅದಕ್ಕೆ ಇರುತ್ತೆ ಅವ್ರಿಗೆ ಅಲ್ಲೇ ಇರಲ್ವ ರಿಪೋರ್ಟ್ ಮಾಡೋದು ಇನ್ನೆಲ್ಲಿ ಇದೆಲ್ಲ ಕೇಂದ್ರದಿಂದನೇ ಆಗ್ತಾ ಇರೋದಲ್ಲ ಈಗ ಅಲ್ಲಿಗೆ ಹೋಗಿಲ್ಲ ಅಂದ್ರೆ ಇನ್ನೆಲ್ಲ ಹೋಗ್ತಾರೆ ಇಲ್ಲಿ ಶಾಂತಿ ಸಭೆ ಕರಿ ಬನ್ನಿ ಅಂದ್ರೆ ಬರೋದಿಲ್ಲ ಏನ್ ಇಂಟೆನ್ಷನ್ ಇವ್ರದು ಸರ್ಕಾರ ಒಂದು ಶಾಂತಿ ಸಭೆ ಕರೆದ್ರೆ ಯಾಕ್ರಿ ಬರೋದಿಲ್ಲ ಇವರು ಅಲ್ವಾಗ ಏನು ಮಾಡೋದಿದೆ ಅಮಿತ್ ಶಾ ಅವ್ರ ಹತ್ರ ಅಮಿತ್ ಶಾ ಅವರೇ ಲೆಟ್ರ್ ಕಳಿಸಿದ್ದಾರೆ ತಮ್ಮ ಮಾಹಿತಿಗೋಸ್ಕರ ಹೋದ ವರ್ಷ ನಮಗೆ ದಯವಿಟ್ಟು ಯಾವುದು ಕೇಸ್ಗಳು ಕೊಡಬೇಡಿ ಸಿ ಬಿ ಐಗೆ ನಮ್ಮಲ್ಲಿ ಏನೋ ಸಿಬ್ಬಂದಿಗಳು ಕೊರತೆ ಇದೆ ನೀವು ಏನಾದರೂ ಕೇಸ್ಗಳು ಕೊಟ್ಟರೆ ಸಿಬ್ಬಂದಿಗಳು ನೀವೇ ಕೊಡಬೇಕು ಗಾಡಿ ನೀವು ಕೊಡಬೇಕು ಕಚೇರಿ ನೀವು ಕೊಡಬೇಕು ಅದ್ರ ಖರ್ಚು ವೆಚ್ಚ ನೀವೇ ಕೊಡಬೇಕು ಅಂದ್ಬಿಟ್ಟು ಪತ್ರ ಇದೆ ರಜನೀಶ್ ಗೋಯಲ್ ಅವರಿಗೆ ಹಿಂದಿನ ಚೀಫ್ ಸೆಕ್ರೆಟರಿಗೆ ಬಂದಿದೆ ಅದು ಮಾತೇ ಸಿ ಬಿ ಬಿ ಐ ಕೊಡಿ ಎನ್ ಐ ಎ ಕೊಡಿ ಮಾತಾಡಿದ್ರೆ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ ಏನಿದು ಬಾಂಗ್ಲಾದೇಶಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ಬೇಕಂದ್ರೆ ಎಲ್ಲಿಂದ ಬರ್ತಾರೆ ರೀ ಎರಡು ಆಗ್ತಾರ ಗಡಿ ಕಾಯೋದು ಜವಾಬ್ದಾರಿ ಯಾರ್ದು ಪರಮೇಶ್ವರ್ ಸಾಹೇಬ್ರದ ಎಲ್ಲ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಸಿಂದ ಬರ್ತಾ ಇದ್ದಾರಲ್ಲ ಯು ಪಿ ಮಧ್ಯಪ್ರದೇಶು ನಿಮ್ಮ ಆಂಧ್ರ ಅದಾದಮೇಲೆ ತಾನೇ ಕರ್ನಾಟಕ ಬರೋದು ನಿಮ್ಮ ಕೋಸ್ಟ್ ಲೈನನ್ನು ಗಾರ್ಡ್ ಮಾಡೋ ಜವಾಬ್ದಾರಿ ಯಾರ್ದು ಅದೂ ಪರಮೇಶ್ವರ್ ಸಾಹೇಬ್ರದಾ ಏನೂರು ತಲೆ ಎಲ್ಲ ಬಿಡೋ ಇಲ್ಲ ಮಾತಾಡಕ್ಕೆ ಸ್ವಲ್ಪ ಆಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು ಹೋಗಿ ಅಮಿತ್ ಶಾ ಅವ್ರಿಗೆ ಆದರೆ ಆಗ್ತಾರೆ ನಾಳೆ ಈ ಆಶ್ಚರ್ಯ ನನಗೇನು ಆಶ್ಚರ್ಯ ಇಲ್ಲ ಇವತ್ತು ಅಮಿತ್ ಶಾ ಹತ್ರ ಹೋಗಿದ್ದಾರೆ ನಾಳೆ ಮೋಹನ್ ಭಾಗವತ ಅವ್ರ ಹತ್ರನೂ ಹೋಗ್ತಾರೆ ಏನು ಅದರಲ್ಲಿ ಏನೂ ಆಶ್ಚರ್ಯ ಪಡೋದಿಲ್ಲ ಎಲ್ಲ ಹೋಗಿ ಅಳ್ಬೇಕಲ್ಲ ಅವರಿಂದ ಏನು ಸರ್ಟಿಫಿಕೇಟ್ ತೊಗೊಂಡು ನಾವು ಮಂಗ್ಳೂರು ಕುಕ್ಕರ್ ಬ್ಲಾಸ್ಟ್ ನಿಂತಿದೆಯಾ ಸರ್ ತಮಗೆಲ್ಲರಿಗೂ ಮಂಗ್ಳೂರು ಕುಕ್ಕರ್ ಕುಕ್ಕರ್ ಬ್ಲಾಸ್ಟಲ್ಲಿ ಆ ಅಕ್ಯೂಸ್ಡ್ ಟ್ರೈನಿಂಗ್ ಎಲ್ಲಿ ತೊಗೊಂಡಿದ್ದ ಎಲ್ಲಿ ತಗೊಂಡಿದ್ದ ಅರ್ಘ ಜ್ಞಾನೇಂದ್ರ ಅವರ ಊರಿನಲ್ಲಿ ಹೂ ಈಸ್ ಮಿಸ್ಟರ್ ಅರ್ಘ ಜ್ಞಾನೇಂದ್ರ ದ ದೆನ್ ಹೋಮ್ ಮಿನಿಸ್ಟರ್ ಇವ್ರು ಮಾಡ್ತಾರಾ ಇವ್ರು ಮಾತಾಡ್ತಾ ಇದ್ದಾರಾ ದ ಆವಾಗಿನ ಗೃಹ ಸಚಿವರ ಊರಿನಲ್ಲಿ ತರಬೇತಿ ಪಡೆದು ಮಂಗಳೂರು ಕುಕ್ಕರ್ ಭಾಳಷ್ಟು ಮಾಡ್ತಾನೆ ಅಂದರೆ ಅಸಮರ್ಥರು ಯಾರು ರೀ ನೋಡಿ ಯಾವುದೇ ಖಾಸಗಿ ಶಾಲೆನಲ್ಲಿ ಅವ್ರು ಮಾಡಿದ್ರೆ ನಮ್ಮ ನಿಯಂತ್ರಣ ಇಲ್ಲ ಅದಕ್ಕೆ ಅದು ಏನಾದರೂ ಅವರು ಆ್ಯಜ್ ಲಾಂಗ್ ಆಜ್ ಐದು ಏನು ಅನ್ಕನ್ಸ್ಟಿಟ್ಯೂಷನಲ್ಲಿಲ್ಲ ಕಾನೂನು ವಿರುದ್ಧ ಆಗಿಲ್ಲ ಅವ್ರು ಏನಾದರೂ ಮಾಡ್ಕೊಳ್ಳಿ ಪ್ರಚಾರ ಆದರೆ ಕಾನೂನನ್ನ ಕೈ ತಗೊಳ್ಳುವಂತಹ ಪಾಠಗಳು ಇಲ್ಲೆಲ್ಲಾದರೂ ನಡೀತಾ ಇದೆ ಅದ್ರ ವಿರುದ್ಧ ಸರ್ಕಾರ ಕ್ರಮ ತಗೊಂಡು ನೀವು ಸುಮ್ಮನೆ ಅಮಾಯಕರನ್ನ ನೀವು ಮುಂದಿಟ್ಕೊಂಡು ಪ್ರತಿಭಟನೆ ಬಿಟ್ಟು ಫಸ್ಟ್ ನಿಮ್ಮ ನಿಮ್ಮ ಮಕ್ಕಳಿಗೆ ವಿದೇಶದಿಂದ ವಾಪಸ್ ಕರೆಸಿ ಅವರ ಉದ್ಯೋಗದಿಂದ ಬಿಡಿಸಿ ಅವ್ರ ಬಿಸ್ನೆಸ್ಸಿಂದ ಇಂದ ಬಿಡಿಸಿ ಅವರಿಗೆ ಫಸ್ಟು ಮದ್ದೂರು ಚಲೋ ಮಾಡೋಕ್ಕ ಹೇಳಿ ಬರೇ ಇವೆಲ್ಲ ಬಡವರು ಮಕ್ಕಳಿಗ ಇವೆಲ್ಲನು ಎಲ್ಲಿ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಬರ್ತಾ ಇಲ್ಲ ಧರ್ಮಸ್ಥಳಕ್ಕೆ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಕೆ ಶಾಲೆ ಹಾಕೊಂಡು ಹೋಗ್ತಾ ಇಲ್ಲ ಮಂಡ್ಯ ಚಲೋಗೆ ಮದ್ದೂರು ಚಲೋಗೆ ಬರೇ ಬಡೂರು ಬೇಕಾ ನಿಮಗೆ ನೀವು ನಿಮ್ಮ ಮಕ್ಕಳೆಲ್ಲ ವಿದೇಶದಲ್ಲಿ ಓದಬೇಕು ಒಳ್ಳೊಳ್ಳೆ ಬಿಸ್ನೆಸ್ ಮಾಡಬೇಕು ಅವ್ರಿಗೆ ಯಾಕೆ ರೀ ಆರ್ ಎಸ್ ಎಸ್ ಹಾಕೋ ಕಳಿಸ್ತಾ ಇಲ್ಲ ಧರ್ಮರಕ್ಷಣೆಗೆ ಗೋರಕ್ಷಣೆಗೆ ತೆಗೆದು ನೋಡಿ ಯಾರ್ಯಾರ ಮಕ್ಕಳು ಏನೇನು ಮಾಡ್ತಾ ಇದ್ದಾರಂತ ಬರೇ ಬಡವ್ರ ಮಕ್ಕಳಿಗೆ ಅಮಾಯಕರಿಗೆ ಹಿಂದುಳಿದ ವರ್ಗದವರಿಗೆ ದಲಿತರಿಗೆ ದೇಶದ ದೇಶದ ಪಾಠ ಅಂತೂ ಏನು ಹೇಳ್ಕೊಡೋದಿಲ್ಲ ಬರೇ ಹಿಂಗೆ ಪ್ರಚೋದನೆವಾದಂಥ ಪಾಠಗಳು ಹೇಳ್ಕೊಟ್ಟು ಅವ್ರಿಗೆ ಬಿಡ್ತೀರಾ ಎಲ್ಲಿ ನಿಮ್ಮ ಮಕ್ಕಳಿಗೆಲ್ಲ ಬೀದಿಗಿಳಿಸಿ ನೋಡೋಣ ಅವಾಗ ಅವಾಗ ಮಾತಾಡಿ ಹದಿನೆಂಟು ಇಲಾಖೆ ಪೈಕಿ ನಾವೇನು ನಮ್ಮ ಕ ಸಬ್ ಕಮಿಟಿ ಮುಖಾಂತರ ನಾವು ವಿವರಣೆ ಕೇಳಿದ್ದೀವಿ ಹದಿನೆರ ಹನ್ನೆರಡು ಬಂದಿದೆ ಬಹುಶಃ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಆ ಎಲ್ಲ ಹದಿನಾ ಹದಿನೆಂಟು ಇಲಾಖೆಗಳಿಗೆ ಕರೆಸಿ ನಾವು ಸಬ್ ಕಮಿಟಿ ಮೀಟಿಂಗ್ ನಾವು ಮಾಡ್ತಾ ಇದ್ದೀವಿ ಏನೇನು ವೇಕೆನ್ಸಿಗಳಿದೆ ಎಷ್ಟು ಮಾಡಿದ್ದೀರಾ ಏನಿಲ್ಲ ಅಂತ ಮತ್ತು ಹಾಗೆ ಇದು ಒಳ ಮೀಸಲಾತಿ ಬಂದಿರೋದ್ರಿಂದ ಸ್ವಲ್ಪ ಸ್ಟಾಪ್ ಆಗಿತ್ತು ಇವಾಗ ಅದು ಕ್ಲಾರಿಟಿ ನೀಡಿರೋದ್ರಿಂದ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಅದನ್ನ ಚರ್ಚೆ ಮಾಡಿ ತಮಗೆ ವರದಿ ಸಲ್ಲಿಸ್ತೀನಿ ಇಲ್ಲ ಅದು ನಾನು ಹೇಳ್ದಂಗೆ ತಾಂತ್ರಿಕವಾಗಿ ಅದು ಒಂದೇ ಸೀಮಿತ ಇಡಬೇಕು ಅದು ಈಗ ಅವ್ರನ್ನ ಜೊತೆ ನಾನು ಚರ್ಚೆ ಮಾಡಿದ್ದೀನಿ ಬೇಸ್ಡ್ ಆನ್ ಡೆಸಿಗ್ನೇಷನ್ ಇರ್ತದೆ ಅದನ್ನೂ ಕೂಡ ಪರಿಷ್ಕರಣೆ ಮಾಡ್ಬೋದು ಐ ವಿಲ್ ಚೆಕ್ ಆನ್ ದಟ್ ಕಾರ್ಮಿಕರದು ಇಲ್ಲ ಈಗ ನೋಡಿ ಲಾಗಿನ್ನು ನನ್ನ ಕೈಲಿರುತ್ತೆ ಹೌದಾ ನಾನು ಲಾಗಿನ್ ಅನ್ನ ರೆಪ್ಲಿಕೇಟ್ ಮಾಡಿಬಿಟ್ಟು ನಾವು ಕೊಟ್ಬಿಟ್ರೆ ಅದು ಅದು ಯಾರ ಗಮನಕ್ಕೂ ಬರೋದಿಲ್ಲ ನೀವು ಹೇಳ್ದಂಗೆ ಒಂದೇ ನಂಬರಿಗೆ ಎಲ್ಲಾನು ಮಾಡ್ಕೊಂಡು ಮಾಡ್ತೀವಿ ಹಿಂದೆನೂ ಆದಾಗ ನಾವು ಕಾನೂನಾತ್ಮಕ ಕ್ರಮ ತಗೊಂಡಿದ್ವಿ ಬಟ್ ಇದನ್ನ ಈ ಗವರ್ನೆನ್ಸ್ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಮೊನ್ನೆ ನಮ್ಮ ಈ ಸೊತ್ತು ರಿಫಾರ್ಮ್ಸ್ ಬಗ್ಗೆ ಮಾತನಾಡಬೇಕಾದ್ರೆ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಈ ಗವರ್ನೆನ್ಸಿಗೆ ಹಿಂಗೆ ಆಗ್ತಾ ಇರೋದು ಸೊ ಹಲವಾರು ಕಡೆ ಎಲ್ಲೆಲ್ಲಿ ಇದೆ ನೋಡ್ಕೊಂಡು ಅವರು ಒಂದು ವೈಜ್ಞಾನಿಕವಾದಂಥ ಒಂದು ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದು ಇಪ್ಪತ್ತು ವರ್ಷದ ಹಿಂದೆ ಮಾಡಿದಂಥ ಸ್ಟೇಟ್ಮೆಂಟ್ ಅಂತ ಅವರು ಕೊಟ್ಟಿದ್ದಾರೆ ನನ್ನ ಈಗ ಬಿ ಜೆ ಪಿಯವರು ಸಂಗಮೇಶ್ ಅವರ ಸ್ಟೇಟ್ಮೆಂಟ್ ಕೇಳೋದು ಬಿಟ್ಟು ದೇವೇಗೌಡರು ಕೂಡ ಇದೇ ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಅದರ ಅಭಿಪ್ರಾಯ ಏನಂತೆ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಮುಖ್ಯಮಂತ್ರಿಗಳಿದ್ದಾಗ ಆರ್ ಎಸ್ ಎಸ್ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿದ್ರು ನೆನಪಿದ್ಯಾ ತಮಗೆ ಭಾಷಣ ಹೊಡೆದಿದ್ರು ಅದ್ರ ಬಗ್ಗೆ ಏನಂತಾರೆ ಅದು ಫಸ್ಟು ಅವರು ಅಣ್ಣ ತಮ್ಮಂದ್ರದ್ದು ಫಸ್ಟ್ ಕೇಳ್ಕೊಳ್ಳಿ ಆಮೇಲೆ ನಮ್ಮ ಹತ್ರ ಬರಲಿ ಯಾ ಅದನ್ನು ಕೂಡ ಸಂವಿಧಾನಿಕ ಅಲವಿದೆ ಮಾಡ್ಬೇಕಂದ್ರೆ ಈ ಫ್ರೀ ಟು ಸೊ ನಾನೇ ನಾನು ಯಾವ ಧರ್ಮವನ್ನು ಪಾಲನೆ ಮಾಡಬೇಕು ಅಂದ್ಬಿಟ್ಟು ಅದು ನರಗಿಬಿಟ್ಟಂಥ ವಿಚಾರ ರೀ ಇಫ್ ಐ ವಾಂಟ್ ಟು ರಿಮೇನ್ ಎ ನೇತೀಸ್ಟ್ ಇಟ್ ಇಸ್ ದೇರ್ ಇನ್ ದ ಕಾನ್ಸ್ಟಿಟ್ಯೂಷನ್ ಹೂ ಅಸ್ ಹೂ ಇಸ್ ಬಿ ಜೆ ಪಿ ಟು ಟೆಲ್ ಮಿ ವಾಟ್ ಟು ಡು ಡೂ ಇವ್ರಿಗೂ ನೀವು ಕನ್ವರ್ಷನ್ ಬಗ್ಗೆ ಹೇಳ್ತಾ ಇದ್ರಲ್ಲ ರಾಮು ಅಂತ ಒಬ್ಬರು ಇದ್ದಾರೆ ಗೊತ್ತಾ ಬಿ ಜೆ ಪಿನಲ್ಲಿ ಗೊತ್ತಾ ಸರ್ ಅವರು ಕನ್ವರ್ಷನ್ ಬಗ್ಗೆ ಒಂದು ಭಾಳ ಚೆನ್ನಾಗಿ ಹೇಳಿದರು ನಮ್ಗೆ ನೆನ್ಪೋಗಿದೆ ಅನಿಸುತ್ತೆ ಅದು ಸ್ವಲ್ಪ ಗೂಗಲ್ ಮಾಡಿ ನೋಡ್ಕೊಳ್ಳಿ ರಾಮು ಅವರು ಯಾರ ಬಗ್ಗೆ ಇವರು ದಲಿತ ಮುಖಂಡರಾಗಕ್ಕೆ ಯೋಗ್ಯರಲ್ಲ ಇವರು ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿದ್ದನ್ನ ತಾವು ನೋಡ್ಬಿಟ್ಟು ಆಮೇಲೆ ಡಿಸ್ಕಸ್ ಮಾಡೋದು